ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಕರೆಕ್ಟಾಗಿ ಒಂದು ಎಂಟೂವರೆ ಆಗಿದೆ ಬೆಳಗಿನ ಜಾವ. ಈಗ ತಾನೇ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ ಕಡೆ ಬಂದು ಕಳೆ ಹೊರಿತಾ ಇದ್ದೀವಿ. ಏನಂದರೆ ಒರೆದು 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 ಸಾಕಾಗೋಯ್ತು ಕಣ್ರಿ ಈ ಒಂದು ಕೆಲಸ. ಅಂದರೆ ಕೈಗಳೆಲ್ಲ ದದಗಳು ಬಂದ್ಬಿಡ್ತು ನೋಡಿ. ಇಲ್ಲಿ ಬೆಳಗ್ಗೆ ತಾನೇ ಪರ್ಚ್ಕೊಬಿಟ್ಟೆ ನೋಡಿ, ಯಾವ ಥರ ಗಾಯ ಆಗ್ಬಿಟ್ಟಿದೆ ಅಂತ. ಇಂಥ ಕಳೆ ಒರೆಯೋದು ಇವತ್ತಿಗೆ ಮುಗಿತಾ ಬಂದಿದೆ ಕೆಲಸ. ಆ ಕಡೆ ಬಂದು ನಮ್ಮಮ್ಮ ಹೊರಿತಾ ಇದ್ದಾರೆ, ಈ ಕಡೆ ಬಂದು ನಾನು ಹೊರಿತಾ ಇದ್ದೀನಿ. ಹಾಗೆ ಸುಮ್ಮನೆ ಕುತ್ಕೊಂಡಿದ್ದೆ, ವ್ಲಾಗ್ ಮಾಡೋಣ ಅನಿಸ್ತು, ಮಾಡಿ ಶುರು ಮಾಡಿದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಇದರಲ್ಲಿ ಏನಂತ ಹೇಳಿದ್ರೆ ರೋಟ್ರಿ ಹೊಡಿಬೋದಾಗಿತ್ತು ಆರಾಮಾಗಿ, ಮೊನ್ನೆ ಟ್ಯಾಕ್ಟರ್ ಬಂದಿತ್ತು. ಆದರೆ ನಮ್ಮಮ್ಮ ಮೆಣಸಿನ್ಕಾಯಿ ಉಣ್ಬಿಟ್ಟಿದ್ದಾರೆ ನೋಡಿ. ಈ ಒಂದು ಮೆಣಸಿನ್ಕಾಯಿ ಉಣಿರೋದಕ್ಕೆ ಬಿಟ್ಬಿಟ್ಟಿದ್ದಾರೆ ಕಣ್ರಿ. ಸುಮಾರು ಒಂದು ವರ್ಷ ಆಯಿತು ಈ ಮೆಣಸಿನ ಗಿಡಗಳು ಉಣೆ. ನಮ್ಮ ಮನೆಗೆ ಮತ್ತು ಅಕ್ಕಪಕ್ಕದ ಮನೆಗಳವ್ರಿಗೆ ಮತ್ತು ಊರುಗಳಿಗೆ ಎಲ್ಲ ಬೇಕಾದಷ್ಟಾಗಿದೆ ಮೆಣಸಿನ್ಕಾಯಿ. ಅಷ್ಟು ತುಂಬ ಚೆನ್ನಾಗಿ ಬಿಟ್ಟಿದೆ. ಅಮ್ಮ, ಯಾವ ತಳಿ ಇದ
ಹ್ಞೂ.
ಮೆಣಸಿನ್ಕಾಯಿ?
ಯಾವ್ದು ಮ್ಯಾಲ
ಯಾವ ತಳಿನೂ ಇಲ್ಲ ಮೆಣಸಿನ್ಕಾಯಿ ನೋಡಿ. ನಿನ್ನಂಥವ್ರು ಇರ್ಬೇಕು ಯಾರಾದರೂ. ಯಾವ ತಳಿ ಅನ್ನೋದು ಗೊತ್ತಿಲ್ಲ.
ಸಾಕು ಸಾರು
ಸಾರ್ಗಾಗುತ್ತಂತೆ ಎತ್ಕೊಂಬಂದು.
ಖಾರ ಚೆನ್ನಾಗೈತೆ.
ಖಾರ ಚೆನ್ನಾಗೈತೆ. ಎಲ್ಲ ಒಂದ್ಸರಿ ತಿನ್ನೋಡ, ಎಷ್ಟು ನೀರು ಕುಡಿತೀಯ ನೋಡೋಣ. ಅಮ್ಮ,
ಹ್ಞೂ
ಒಂದು ಮೆಣಸಿನ್ಕಾಯಿ ತಿನ್ನೋಡ್ಲೈ ಪ್ರೇಮಕ್ಕ.
ಹ್ಞೂ ತಿಂತಾರ ಸಾರು.
ಇವಾಗ ಸಾರ್ಗೆ ಹಾಕೋರು ತಿನ್ನಲ್ವಾ?
ಅದು ಖಾರ ಹೊಡ್ದಾಕ,
ಆ
ಖಾರ ಇರಲಿ ಅಂತ.
ಖಾರ ಇರಲಿ ಅಂದ್ಬಿಟ್ಟು. ಅಂದರೆ ಈ ಮೆಣಸಿನ ಗಿಡ ಹೇಗೆ ಬಂತು ಅಂತ ಹಿಸ್ಟ್ರಿ ಹೇಳ್ತೀನಿ ನೋಡ್ರಿ. ಇವಾಗ ಮೆಣಸಿನ ಪುಡಿ ಮಾಡ್ತೀರಲ್ವ ಮನೆಗೆ, ಆಲ್ಮೋಸ್ಟ್ ಖಾರದ ಪುಡಿ. ಆ ಮೆಣಸಿನ್ಕಾಯಿನ ತಗೊಂಬಂದಿರ್ತೀರಲ್ವ, ಆ ಮೆಣಸಿನ್ಕಾಯಿನ ತಗೊಂಡು ಬಂದಿದ್ದು ಅದ್ರೊಳಗಡೆ ಇರೋ ಬೀಜ ಎಲ್ಲ ಉದುರಿಸಿ ಒಂದು ಜಾಗದಲ್ಲಿ ಒಟ್ಲ ಹಾಕಿ ಅದು ಮೊಳತ ಮೇಲೆ ಎತ್ಕೊಂಬಂದು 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 ಹಾಗಲ್ ಗಿಡ ಇತ್ತಲ್ವ ನಮ್ಮದು, ಅವಾಗ ಉಣಿರೋದು ಇವತ್ತಿಗೂ ಕೂಡ ಇದೆ. ಸುಮಾರು ಆಯಿತು ಒಂದು ಆರು ಏಳು ಆರು ಏಳು ತಿಂಗಳಾಯಿತು. ಆರು ಏಳು ತಿಂಗಳ ಹತ್ತತ್ರ ಒಂದು ವರ್ಷನೇ ಆಗ್ತಾ ಬಂದಿದೆ. ಹತ್ತತ್ರ ಒಂದು ವರ್ಷನೇ ಆಗ್ತಾ ಬಂದಿದೆ. ಅವತ್ತಿಂದ ಇವತ್ತವರೆಗೂ ಕೂಡ ಮೆಣಸಿನ್ಕಾಯಿ ಬಿಟ್ಕೊಂಡೇ ಇದೆ ನಮ್ಮ ತೋಟದಲ್ಲಿ. ಅವತ್ತಿಂದ ಇವತ್ತವರೆಗೂ ಮೆಣಸಿನ್ಕಾಯಿ ಬಿಟ್ಕೊಂಡೇ ಇದೆ. ಒಂದು ವರ್ಷದಿಂದ ನಮ್ಮ ಮನೆಯಲ್ಲಿ ಮೆಣಸಿನ್ಕಾಯಿನೇ ಕೊಂಡಿಲ್ಲ ನಾವು, ಆಲ್ಮೋಸ್ಟ್ ಮೆಣಸಿನ್ಕಾಯಿನೇ ಕೊಂಡಿಲ್ಲ. ಇದೇ ಅಲ್ಲ, ಪ್ರತಿಯೊಂದು ತರಕಾರಿ ಕೂಡ ಉಣ್ತಾ ಇರ್ತಾರೆ ನಮ್ಮಮ್ಮ. ಮೆಣಸಿನ್ಕಾಯಿ ಮತ್ತು ಪಡ್ಲಕಾಯಿ ಮತ್ತು ಹೀರೆಕಾಯಿ ಮತ್ತು ಏನಪ್ಪ ಅಳಸಂದಿ, ತೊಗರಿಕಾಯಿ, ಈ ರೀತಿಯಾಗಿ ಸಾರುಗಳಿಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಂದರೆ ನಮ್ಮ ರೈತರೇ ಅಷ್ಟೇ ಕಣ್ರಿ. ಅಂದರೆ ಕೆಲವೊಬ್ರು ಮಾತ್ರ ಆ ಥರ ಇರ್ತಾರೆ, ಕೆಲವೊಬ್ರು ಆ ರೀತಿಯಾಗಿ ಏನು ಬೆಳ್ಕೊಳೋದಲ್ಲ. ಕೆಲವೊಬ್ರು ಏನಂತ ಹೇಳಿದ್ರೆ ಮನೆಗೆ ಏನು ಬೇಕೋ ತರಕಾರಿ ಎಲ್ಲನೂ ಬೆಳ್ಕೊತಾರೆ. ಪುದೀನ ಬೆಳ್ಕೊಂಡಿದ್ದೀವಿ, ಮತ್ತು ಕೊತ್ತಂಬರಿ ಅದು ಕೂಡ ಬೆಳೀತಾರೆ. ಎಲ್ಲ ಅದೆಲ್ಲ ಏನಂದರೆ ನಮ್ಮ ಅಮ್ಮನ ಡ್ಯೂಟಿ. ಅವತ್ತಿನ ದಿನ ಸಾರಿಗೆ ಏನು ಬೇಕೋ ಎಲ್ಲ ನೈಂಟಿ ಪರ್ಸೆಂಟ್ ಒಂದು ಫಿಫ್ಟಿ ಪರ್ಸೆಂಟ್ ಬಂದು ಎಲ್ಲ ಉಣಿಸ್ಕೊಬಿಡ್ತಾರೆ. ಏನಂದರೆ ಮನೇಲಿ ಏನು ಕೊಂಡ್ಕೊಂತೀವಿ ಅಂದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಆಲೂಗಡ್ಡೆ ಇಷ್ಟನ್ನು ಮಾತ್ರ ಬೆಳ್ಕೊತೀವಿ. ಅಮ್ಮ, ಆಲೂಗಡ್ಡೆನೂ ಬೆಳ್ಕೊಬಿಡು.
ಬೆಳ್ಕೊಂಬೋದು.
ಹಾಂ ನೋಡ, ಒಂದು ಸರಿಗ ಒಂದು ಹತ್ತು ಹತ್ತು ಗಡ್ಡೆ ಉಂಡ್ಬಿಡು. ಹಾಂ, ಒಂದು ತಿಂಗ್ಳಿಗೆ ಎಷ್ಟು ಬೇಕೋ ಅಷ್ಟು ಆತದೆ ಆರಾಮಾಗ.
ಹ್ಞೂ.
ಹ್ಞೂ ಇವಾಗ ತಗೊಬಂದಿರ್ತೀರಲ್ಲ ಮನೆಗೆ ಸಂತೆಯಿಂದ, ಅದ್ರಲ್ಲಿ ಒಂದು ಹತ್ತು ಹತ್ತು ಗಡ್ಡೆ ಎತ್ಕೊಂಬಂದು ಉಣ್ತಾ ಇರು ಒಂದೊಂದು.
ಈರುಳ್ಳಿ ಬೀಜನೂ ಐತೆ, ಈರುಳ್ಳಿ ಬೀಜನೂ ಐತೆ.
ಹಾಂ ನೋಡಿ, ಈರುಳ್ಳಿ ಬೀಜನೂ ಮಡಗಿದಾರಂತೆ ಆಲ್ಮೋಸ್ಟ್. ಏನೇನು ಬೆಳೀತೆ ತಾಯಿ ಅಂದರೆ ಮನೆಗೆ ಸಾರ್ಗೆ ಏನು ಬೇಕೋ ಅದೊಂದು ಫಿಫ್ಟಿ ಪರ್ಸೆಂಟ್ ನಮ್ಮ ತೋಟದಲ್ಲೇ ತಯಾರು ಮಾಡ್ಕೊಬಿಡ್ತಾರೆ ನಮ್ಮಮ್ಮ.
ಬದನೆಕಾಯಿ.
ಹಾಂ, ಬದನೆಕಾಯಿ ಬದನೆಕಾಯಿ ನೋಡಿ ಮರ್ತೋಗಿದೆ, ಬದನೆಕಾಯಿ ಕೂಡ ಜ್ಞಾನ ಮಾಡಿದ್ದಾರೆ. ಇನ್ನೇನೇನು ಬೆಳಿತೀಯಮ್ಮ? ಮತ್ತು ಹೂವು, ಫೋಟೋಗಳಿಗೆ ದೇವ್ರಿಗೆ ಹೂವು. ಇನ್ನೇನು ತೆಂಗಿನಕಾಯಿಗಳೆಲ್ಲ ಆಲ್ಮೋಸ್ಟ್ ಇನ್ನೇನು ರೆಡಿ ಆಗ್ತಾ ಬಂದಿದೆ ತೆಂಗಿನ ಗಿಡಗಳೆಲ್ಲ. ಆಲ್ಮೋಸ್ಟ್ ಅದು ಕೂಡ ಒಂದು ಮರದಲ್ಲಿ ಕಾಯಿ ಬಿಟ್ಟಿದೆ, ಇನ್ನೊಂದು ಮರದಲ್ಲಿ ಇನ್ನೇನು ಇವಾಗ ಅವಾಗ ಬರ್ಬೋದು ಬಹುಶಃ. ಅದು ಕೂಡ ಬಂದ್ಬಿಟ್ಟಿದೆ. ಅಂದರೆ ಮನೆಯಲ್ಲಿ ತೆಂಗಿನಕಾಯಿನೂ ಕೂಡ ಕೊಂಡೋದಿಲ್ಲ ನಾವು. ಇಷ್ಟೊಂದು ಮನೆಗೆ ಏನು ಬೇಕೋ ಐಟಮ್ನ ವ್ಯವಸ್ಥೆ ಮಾಡ್ಕೊತೀವಿ. ಅಮ್ಮ ನೆಲ್ಲು ಬೆಳ್ಬಿಡವು.
ಎಲ್ಲಿ ಎಲ್ಲಿ ಬೆಳೆಯೋಕ್ಕಾಗಲ್ಲ.
ಹಾಂ, ಯಾಕಂದರೆ ಸೊಸೈಟಿನಲ್ಲಿ ಕೊಡ್ತಾರಲ್ಲ ಪುಕ್ಷಟೆ.
ರಾಗಿ ಬೆಳ್ಕೊಂತೀವಿ.
ಹ್ಞೂ, ರಾಗಿನೂ ಕೂಡ ಬೆಳ್ಕೊತೀವಿ. ರಾಗಿ ಬೆಳ್ಕೊಳೋದ್ರ ಜೊತೆನಲ್ಲಿ ಏನಪ್ಪ ಅಂದರೆ ಅವರೆಕಾಯಿ, ತೊಗರಿಕಾಯಿ ಮತ್ತು ಅಳಸಂದೆ ಅದರಲ್ಲೂ ಕೂಡ ಬೆಳೀತಾರೆ. ಮತ್ತು ಹುಚ್ಚೆಳ್ಳು ಅದು ಕೂಡ ಬೆಳ್ಕೊತೀವಿ. ಇಷ್ಟೆಲ್ಲ ತಯಾರು ಮಾಡ್ಕೊತೀವಿ. ನೋಡಿ, ರೈತರು ಅಂದರೆ ಈ ರೀತಿಯಾಗಿ ಇರಬೇಕು ಪ್ರತಿಯೊಬ್ಬರು ಕೂಡ. ನೇ ಫಿಫ್ಟಿ ಪರ್ಸೆಂಟ್ ಮನೆಗೆ ಏನು ಬೇಕೋ ಅವತ್ತಿನ ಯೂಸ್ಗೆ ಏನು ಬೇಕೋ ಅದನ್ನೆಲ್ಲ ಬೆಳ್ಕೊಬಿಡ್ಬೇಕು. ಆವಾಗ ಖರ್ಚು ಕಡಿಮೆ ಬೀಳುತ್ತೆ, ಮನೆ ಸಂಸಾರ ಈಸಿಯಾಗಿ ನೋಡ್ಕೊಂಡು ಹೋಗುತ್ತೆ ಅಲ್ವಾ? ಅಮ್ಮ ಅದೊಂದು ಬರ್ತಿದ್ದೀನಿ, ಇನ್ನೆಲ್ಲ ನಿಂದೆ.
ಏನೋ.
ನಾನು ವೀಡಿಯೋ ಮಾಡ್ಬೇಕು, ನೀನು ಪಾಡ್ಕು ನೀನು ವರ್ಕು. ಇನ್ನು ಎಷ್ಟಾಯ್ತಾ? ಒಂದು ಎರಡು ಮೂರು ಗುಣೆ ಐತೆ, ವರ್ಕೊಬತ್ತೀಯಾ? Thanks mummy. ಅಂದರೆ ನಾನು ವಿಡಿಯೋ ವೀಡಿಯೋಗಳು ಮಾಡ್ಬೇಕಂದ್ರೆ ನಮ್ಮಮ್ಮ ಏನೇ ಆಗಲಿ ಪಾಪ ಬಿಡು ಕೊಟ್ಬಿಡ್ತಾರೆ ನನಗೆ. ಆಲ್ಮೋಸ್ಟು ವೀಡಿಯೋ ಮಾಡೋದಕ್ಕೆ ನಮ್ಮಮ್ಮನೂ ಕೂಡ ಹೆಲ್ಪ್ ಮಾಡ್ತಾರೆ. ಇನ್ನು ನಮ್ಮ ತೋಟದಲ್ಲಿ ಇನ್ನು ತರಕಾರಿಗಳಂದರೆ ತೊಂಡೆಕಾಯಿ ಬೆಳ್ಕೊಂತ ಬೆಳಿ ತೊಂಡೆಕಾಯಿ ಬರ್ತಾ ಇದೆ. ಅಂದರೆ ತೊಂಡೆಕಾಯಿ ಎಲ್ಲ ನಾವು ಯೂಸ್ ಮಾಡೋದಿಲ್ಲ ಕಣ್ರಿ. ಯಾಕಂತ ಹೇಳಿದ್ರೆ ನಮ್ಮ ತೋಟ ತೋಟದಲ್ಲಿ ಯಾವುದೇ ತರಕಾರಿ ಬೆಳೆದ್ರೂ ಕೂಡ ಅಷ್ಟು ಅದ್ರ ಮೇಲೆ ಬೈಕೆ ಆಗೋದಿಲ್ಲ ಅದ್ರ ಮೇಲೆ ನಮಗೆ ಆಲ್ಮೋಸ್ಟ್ ಹೇಳ್ಬೇಕಾದ್ರೆ. ಆದರೆ ಬೇರೆ ಒಬ್ಬರ ತೋಟದಲ್ಲಿದ್ದರೆ ತಿನ್ನಬೇಕು ತಿನ್ನಬೇಕು ಅಂತ ಆಸೆ ಆಗುತ್ತೆ. ಆದರೆ ನಮ್ಮ ತೋಟದಲ್ಲೇ ಇದ್ದರೆ ತಿನ್ಬೇಕಂತ ಆಸೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲೇ ನಮ್ಮ ಕೈ ಆಡ್ತಾ ಇರುತ್ತೆ, ಯಾವಾಗಲೂ ಯಾವಾಗಲೂ ನೋಡ್ತಾ ಇರ್ತೀವಿ, ತಿನ್ಬೇಕಂತ ಬೆಮೆ ಆಗೋದಿಲ್ಲ. ಅದಕ್ಕೋಸ್ಕರ ಅದನ್ನು ತಿನ್ನೋದಿಲ್ಲ ನಾವು. ಓಕೆ, ಇನ್ನೇನು ಅದೆಲ್ಲ ಮಾಡ್ಕೊತಾರೆ. ನಾವು ಇನ್ನೊಂದು ಮೂರು ಗುಣಿದೆ ವರ್ಕೌಟ್ ಬರ್ತಾರೆ ನಮ್ಮಮ್ಮ. ಈಗ ಟೈಮ್ ಬಂದು ಒಂದು ಎಂಟೂವರೆ ಆಗಿದೆ. ಕುರಿಗಳಿಗೆಲ್ಲ ಇನ್ನೂ ಲೇಟು ಮೇವು ಹಾಕೋದು. ಇದು ಬಂದು ನಮ್ಮ ಅಮ್ಮನ ತೋಟ, ಕನಕಾಂಬ್ರ ತೋಟ. ಅದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಇದರಲ್ಲೂ ಕೂಡ ಮೆಣಸಿನ ಗಿಡ ಉಣಿದ್ದಾರೆ ಒಂದೊಂದು, ಮತ್ತು ಪನ್ನೀರ್ ಸೊಪ್ಪು ಅದು ಕೂಡ ಉಣಿದ್ದಾರೆ. ಅಂದರೆ ಪನ್ನೀರ್ ಸೊಪ್ಪು ಇಲ್ಲಿದೆ ನೋಡಿ. ಅಂದರೆ ನಮ್ಮ ಮಳ್ಳೆ ಹೂವು ಇದೆಯಲ್ವಾ, ಅದಕ್ಕೆ ಮಿಕ್ಸಿಂಗ್ ಬೇಕಲ್ವ ಕಟ್ಟೋದಕ್ಕೆ, ಅದಕ್ಕೆ ಪನ್ನೀರ್ ಸೊಪ್ಪು ಕೂಡ ಒಂದು ಎರಡೋ ಮೂರೋ ಗಿಡ ಇದ್ದಾವೆ. ಮೊದಲೆಲ್ಲ ಒಂದು ಜಾಸ್ತಿ ಇತ್ತು, ಅದು ಯಾಕೋ ಗೊತ್ತಿಲ್ಲ ಎಲ್ಲ ಒಣ್ಕೊಂಡೋಗ್ಬಿಟ್ರು.
ಒಣ್ಕೊಂಡೋಗ್ಬಿಟ್ವು. ನಮ್ಮ ತೋಟದಲ್ಲಿ ಸರಿಸುಮಾರು ಒಂದು ಇಪ್ಪತ್ತೈದು ತೆಂಗಿನ ಸಸಿಗಳಿದ್ದಾವೆ. ಆಲ್ಮೋಸ್ಟು ಎಲ್ಲ ತೋರಿಸಿದ್ದೀನಲ್ಲ ನಿಮಗೆ. ಆದರೆ ಇಪ್ಪತ್ತೈದು ತೆಂಗಿನ ಸಸಿನೂ ಕೂಡ ನಾನೇ ಹಾಲು ಇಪ್ಪತ್ನಾಲ್ಕು ತೆಂಗಿನ ಸಸಿನೂ ಕೂಡ ನಾನೇ ಉಣಿದ್ದು. ಆದರೆ ಇಪ್ಪತ್ತೈದನೇದು ನಮ್ಮಮ್ಮ ಉಣಿದ್ದಾರೆ ಕಣ್ರಿ. ಅಂದರೆ ಇದನ್ನು ನಾನೇ ಎತ್ಕೊಂಡು ಬಂದು ಉಣಿಸಿದ್ದು, ನಾನೇ ಅಗದಿದ್ದು. ನೋಡಿ ಇಲ್ಲಿದೆ ಅಲ್ವಾ ತೆಂಗಿನ ಗಿಡ, ನೋಡಿ ಇಲ್ಲಿದೆ ಅಲ್ವಾ ನಮ್ಮ ತೆಂಗಿನ ಗಿಡ. ಈ ತೆಂಗಿನ ಗಿಡ ಬಂದು ನಾನೇ ಉಣ್ಸ, ನಾನೇ ಅಗದಿ ಗೊಬ್ಬರ ಎಲ್ಲ ಹಾಕ್ಕೊಟ್ಟು ನಮ್ಮ ಅಮ್ಮನ ಕೈಯಲ್ಲಿ ಉಣಿಸ್ದೆ. ಅಮ್ಮ ನಿಂದೊಂದು ಗುರ್ತಿರಲಿ ಬಾಮ್ಮ, ಉಣ್ ಬಾಮ್ಮ ಉಣ್ ಬಾಮ್ಮ ಅಂತ ಹೇಳ್ಕೊಂಡು ಬಂದು ಉಣ್ಸಿದ್ದೀನಿ. ಅಂದರೆ ನಮ್ಮಮ್ಮ ಉಣಿದೆ ಅಂತ ಹೇಳಿದ್ರೆ ಇವು ಒಂದು ಹುಣಸೆ ಗಿಡ ಉಣಿದ್ದಾರೆ ಕಣ್ರಿ, ಹುಣಸೆಕಾಯಿ. ಇದು ಸರಿ ಸುಮಾರು ಒಂದು ಮೂರು ನಾಲ್ಕು ವರ್ಷ ಆಗೈತೆ ಇದನ್ನ ಉಣಿ. ಇದೆಲ್ಲ ನಮ್ಮ ಅಮ್ಮನ ಗುರುತು, ಇವೆರಡು ನಮ್ಮ ಅಮ್ಮನ ಗುರುತು. ನನಗೆ ವಯಸ್ಸಾದಾಗ ನನಗೆ ವಯಸ್ಸಾದಾಗ ನನ್ನ ಮಕ್ಕಳಿಗೆ, ನನ್ನ ಮೊಮ್ಮಕ್ಕಳಿಗೆ ನಾನು ಹೇಳ್ಕೋಬೇಕು, ಇದು ನಮ್ಮಮ್ಮ ಉಣಿದ್ದು, ನನ್ನ ಅಮ್ಮ ಉಣಿದ್ದು ಅಂತ. ಅದಕ್ಕೋಸ್ಕರ ನಮ್ಮಮ್ಮನ ಕೈಯಲ್ಲಿ ಉಣಿಸ್ದೆ ಕಣ್ರಿ. ನೀವು ಅಷ್ಟೇ ನಿಮ್ಮ ತಾಯಿ ತ ನಿಮ್ಮ ತಾಯಿ ತಂದೆ ಕೈಯಲ್ಲಿ ಯಾವುದಾದ್ರೂ ಒಂದು ಮರ ಬೆಳೆಸ್ರಿ ನಿಮ್ಮ ತೋಟದಲ್ಲಿ, ಲೈಫ್ ಲಾಂಗ್ ನೆನ್ಸ್ಕೊಂಡಿರ್ತೀರ ಅಲ್ವಾ? ಓಕೆ, ಬಿಸಿಲು ಯಾಕೋ ಸಿಕ್ಕಾಪಟ್ಟೆ ಬೀಳ್ತಾ ಇದೆ ಇವತ್ತು. ನೆನ್ನೆಲ್ಲ ಮೋಡ ಮುಚ್ಕೊಂಡಿತ್ತು, ಇವತ್ತೇನನ್ನೋದು ಗೊತ್ತಿಲ್ಲ, ಮೋಡ ಮೋಡ ಇಲ್ಲ, ಸಿಕ್ಕಾಪಟ್ಟೆ ಒಂದು ಬಿಸಿಲು ಬಿಸಿಲು ಬಿಸಿಲು. ನೋಡಿ ನಮ್ಮ ಹಲಸಿನ ಮರ ಇದೆ ಅಲ್ವಾ, ಏನಕ್ಕಪ್ಪ ನಾವು ಈ ರೀತಿಯಾಗಿ ಮರಗಳು ಉಣ್ಬೇಕು ನೆನ್ಸ್ಕೋಬೇಕಂದ್ರೆ ನಮ್ಮ ಹಲಸಿನ ಮರ ಇದೆ ನೋಡ್ರಿ. ಆ ಒಂದು ಹಲಸಿನ ಮರ ಈ ಹಳೆ ನಮ್ಮ ತೋಟದ ಹಳೆ ಓನರ್ ಉಣಿದ್ದು, ಅಯ್ಯಪ್ಪ ಇವತ್ತಿಗಿಲ್ಲ, ಸತ್ತು ಎಷ್ಟೋ ವರ್ಷಗಳಾಗಿದೆ. ಆದರೆ ಇವತ್ತಿಗೂ ಕೂಡ ಜನಗಳು ಬಂದು ಆ ಯಪ್ಪನ್ನ ನೆನ್ಸ್ಕೊತಾರೆ. ಇದನ್ನ ನೆಲ್ಲೂರಪ್ಪ ಉಣಿದ್ದು, ನೆಲ್ಲೂರಪ್ಪ ಉಣಿದ್ದು ಅಂತ. ಆ ಯಪ್ಪನೇ ಅಂದರೆ ಈ ತೋಟದ ಜಮೀನು, ಅಂದರೆ ಈ ತೋಟದ ಹಿಂದಿನ ಒಂದು ಹಳೆ ಓನರು, ಅವ್ರ ಹತ್ರ ನಾವು ತಗೊಂಡಿದ್ದು. ಅವ್ರು ಇವತ್ತಿಗೂ ಕೂಡ ಜನಗಳು ಮಾತಾಡ್ಕೊಳೋದೇನಪ್ಪ ಅಂತ ಹೇಳಿದ್ರೆ, ಒಂದು ಹಲಸಿನ ಮರ, ಇನ್ನೊಂದು ಬಂದು ಬಾವಿ. ಬಾವಿ ಬಂದು ನೆಲ್ಲೂರಪ್ಪ ಕಟ್ಸಿದ್ದು, ಹಲಸಿನ ಮರ ಬಂದು ನೆಲ್ಲೂರಪ್ಪ ಉಣಿದ್ದು ಅಂತ ಈ ರೀತಿಯಾಗಿ ಹೇಳ್ತಾರೆ. ನೋಡ್ರಿ ಎಷ್ಟು ಚೆನ್ನಾಗಿದೆ ನೆಲ್ಲೂರಪ್ಪ. ಅಂದ್ರೆ ಆಗಿನ ಕಾಲಗಳು ಹೆಸರುಗಳು ತುಂಬಾ ಚೆನ್ನಾಗಿದ್ದಾವೆ. ಆ ಹೆಸರುಗಳನ್ನ ಕೇಳಿದ್ರೆ ಈಗಿನ ಕಾಲದ ಹುಡುಗರೆಲ್ಲ ನಗಿತಾರೆ ಅಲ್ವಾ. ನೆಲ್ಲೂರಪ್ಪ ಅಂತೆ, ಚಿಕ್ಕುಂಡಪ್ಪ ಅಂತೆ, ಕಾಟಪ್ಪ ಅಂತೆ. ಕಾಟಪ್ಪ ಬಂದು ನಮ್ಮ ಮುತ್ತಾತನ ಹೆಸರು, ಚಿಕ್ಕುಂಡಪ್ಪ ಬಂದು ನಮ್ಮ ತಾತನ ಹೆಸರು. ಈ ರೀತಿಯಾಗಿ ಅಂದ್ರೆ ಆವಾಗ ಇರೋ ನೇಮುಗಳು ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾವೆ ಒಂಥರ. ಇವತ್ತಿನ ಹುಡುಗರಿಗೆ ಏನಾರ ಆ ಹೆಸರುಗಳು ಹೇಳಿದ್ರೆ ನಗೀತಾರೆ ಅಲ್ವಾ. ಹಾಗೆ ಪುದೀನ ಎತ್ಕೊಂಬಂದು ಇಲ್ಲಿ ಉಣಿದಾರೆ ನೋಡ್ರಿ ನಮ್ಮಮ್ಮ. ಅಂದ್ರೆ ಈ ಪುದೀನ ಯಾಕೆ ಇಲ್ಲಿ ಉಣಿದಾರೆ ಅಂದ್ರೆ, ಇಲ್ಲಿ ಪೈಪ್ ಇದೆ ಅಲ್ವಾ ನಮ್ಮ ಸಂಪದು, ಇಲ್ಲಿ ಪೈಪ್ ಬಂದು ನೀರು ಲೀಕ್ ಆಗ್ತಾ ಇರುತ್ತೆ ಒಂದೊಂದು ಡ್ರಾಪ್ ಒಂದೊಂದು ಡ್ರಾಪು, ಯಾವಾಗೂ ತಣುವಿರುತ್ತೆ ಅಂತ ಎತ್ಕೊಂಬಂದು ಪುದೀನ ಇಲ್ಲಿ ಉಣಿದಾರೆ. ಈ ಪುದೀನ ಪುದೀನ ಆಲ್ಮೋಸ್ಟ್ ಏನಂದ್ರೆ ನಿಮಗೆ ಗೊತ್ತಲ್ವಾ, ಚಟ್ನಿ, ಮಟನ್ ಸಾರು, ಚಿಕನ್ ಸಾರು, ಬೋಟಿ, ತಲೆ ಮಾಂಸ, ಗುಡ್ದ, ಈ ರೀತಿಯಾಗಿ ಒಂದು ಅಡುಗೆಗಳು ಮಾಡೋದಕ್ಕೆ ಪುದೀನ ಎತ್ಕೊಂಡು ಹೋಗ್ತಾ ಇರ್ತಾರೆ. ಅಂದ್ರೆ ನಾವೇ ಅಲ್ಲ ಯೂಸ್ ಮಾಡೋದು, ನಮ್ಮ ಅಕ್ಕಪಕ್ಕದ ಮನೆ ಅಂದ್ರೆ ಎತ್ಕೊಂಡೋಗಿ ಕಿತ್ಕೊಂಡೋಗಿ ಕಿತ್ಕೊಂಡೋಗಿ ಮನೆ ಮಾಡ್ಕೊತಾರೆ, ಅಕ್ಕಪಕ್ಕದಾಗ್ಲೆಲ್ಲ ಬಂದು ಕೇಳ್ತಾರೆ, ಕೊಡ್ತಾ ಇರ್ತಾರೆ. ಅದಾದ್ಮೇಲೆ ನೆಂಟ್ರುಗಳು, ಅದ್ರಲ್ಲಿ ಏನಂತ ಹೇಳಿದ್ರೆ ನಮ್ಮಂಗೆ ಹಳ್ಳಿ ಕಡೆ ಮತ್ತೆ ರೈತರು ಯಾರು ಕೂಡ ತಗೊಳೋ ಈ ಕೇಳೋದಿಲ್ಲ. ಆದರೆ ಸಿಟಿನಲ್ಲಿ ಏನು ಇರ್ತಾರೆ ನಮ್ಮ ರಿಲೇಷನ್, ಅವರು ಕೂಡ ಕೇಳ್ತಾರೆ, ಕಿತ್ಕೊಂಡು ಹೋಗ್ತಾ ಇರ್ತಾರೆ. ಓಕೆ ಓಕೆ ಯಾರೋ ಒಬ್ರು ತಿಂತಾ ಇರಲಿ ಅಲ್ವಾ.
ಯಾಕೋ ಗೊತ್ತಿಲ್ಲ ಕಣ್ರಿ, ನಮ್ಮ ಡ್ರ್ಯಾಗನ್ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಬೆಳೀತಾ ಇದೆ ನೋಡ್ರಿ. ಮೊನ್ನೆ ಡಿ ಎ ಪಿ ಸುಮಾರು ಒಂದು ಎರಡು ಎರಡು ವರ್ಷ ಆಗಿತ್ತು. ಕೆಳಗಿಂದ ಈ ಕಲ್ಲು ಮೇಲೆವರೆಗೂ ಹೋಗೋವರೆಗೂ ಸುಮಾರು ಒಂದು ಎರಡು ವರ್ಷ ಟೈಮ್ ತಗೊಂತು. ಆದರೆ ಇಂಡಿ ಮತ್ತು ಡಿ ಎ ಪಿ ಆಗದೆ ನನ್ನ ಮಗಂದು ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಓಡ್ತಾ ಇದೆ ನೋಡ್ರಿ, ಎಷ್ಟು ಚೆನ್ನಾಗಿ ಓಡ್ತಾ ಇದೆ, ತುಂಬ ಚೆನ್ನಾಗಿ ಕವರ್ ಆಗ್ತಾ ಇದೆ ನಮ್ಮ ಡ್ರ್ಯಾಗನ್. ಓಕೆ ಫ್ರೆಂಡ್ಸ್, ಇನ್ನು ತೋಟದಲ್ಲಿ ಕೆಲಸ ಮುಗೀತು, ಇನ್ನೇನು ಕೆಲಸ ಇಲ್ಲ. ಕಳೆ ಹೊಡೆದಿದ್ದೆಲ್ಲ ಆಲ್ಮೋಸ್ಟ್ ಆಯಿತು. ನಮ್ಮ ತೋಟನ ಎಲ್ಲ ಕ್ಲೀನಾಗಿ ಬಣ್ಣವಾಗಿ ಎಲ್ಲ ರೆಡಿ ಮಾಡಿದ್ದಾಗೋಯ್ತು. ಇನ್ನೇನಿದ್ರು ಇನ್ನೇನು ಕೆಲಸ ಇಲ್ಲ. ನೆನೆ ಬೇರೆ ಕರೆಂಟ್ ಬಂದಿರಲಿಲ್ಲ, ಇವತ್ತು ಕರೆಂಟ್ ಬರುತ್ತೆ. ಇವತ್ತು ಕರೆಂಟ್ ಬಂದಾಗ ತೋಟಕ್ಕೆಲ್ಲ ನೀರು ಹಾಯಿಸ್ಬೇಕು. ಓಕೆ, ನೋಡಿದ್ರಲ್ಲ ಇವತ್ತಿನ ಒಂದು ಮುಂಜಾನೆ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಅಣ್ಣ ನೋಡ್ತಾ ಇದ್ದೀರೋ ಅಕ್ಕ ನೋಡ್ತಾ ಇದ್ದೀರೋ ಗೊತ್ತಿಲ್ಲ, ನನ್ನನ್ನು ನಿಮ್ಮನ್ನು ನಿಮ್ಮ ತಮ್ಮ ಅಂತ ತಿಳ್ಕೊಂಡು ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಅಂತ ಲೈಕ್ ಮಾಡಿರಿ. ಲೈಕ್ ಮಾಡಿದ್ರೆ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.